ರೀ, ಇದೇ ಮನೆನಾ? ಹಾಂ ಹೌದು, ಇದೇ ನಿನ್ನ ತಂಗಿ ಮನೆ. ಸರಿಯಾಗಿ ಕೇಳಿದ್ದೀರಾ? ಇದೇ ಮನೆ ತಾನೇ? ಹೌದು ಪೂಜಾ, ಇದೇ ಮನೆ. <laughs> ಪಾಪ ಹೆಂಗಿದ್ಲು ರಾಣಿ. ರಾಣಿ ಅಂದರೆ ರಾಣಿ ಥರನೇ ಇದ್ಲು. ಈಗ ಇಂಥ ಮನೇಲಿದ್ದಾಳ, ಹೆಂಗ್ರಿ ಇರ್ತಾಳ ಅವಳು? ಪಾಪ ಛೆ, ಇಂಥ ಪರಿಸ್ಥಿತಿಯೊಳಗೆ ಬರಬಾರ್ದಿತ್ತು. ಏನು ತಲೆ ಕೆಡ್ಸ್ಕೋಬೇಡ, ಒಂದೊಳ್ಳೆ ಮನೆ ಮಾಡಿಕೊಟ್ರಾಯ್ತು ಬಿಡು. ನಿಂಗೆ ಬೇಜಾರಾಗಿದೆ ಅವಳ ಹತ್ರ ಹತ್ರ ನಡ್ಕೊಂಡು ಅಂತ ಕರ್ಕೊಬಂದೆ, ಮಾತಾಡಿದ್ರೆ ಸಮಾಧಾನ ಆಗುತ್ತೇನೋ ಅಂತ. ಸರಿ ನಡಿ, ಒಳಗಡೆ ಹೋಗೋಣ. ಪಾಪ ಈ ಮನೇಲಿ ಹೆಂಗಿದ್ದಾಳೋ, ಎಷ್ಟೊಂದು ಕಷ್ಟಪಡ್ತಿದ್ದಾಳೋ. ಓ ಬನ್ರಪ್ಪ, ತಪ್ಪು ತಿಳ್ಕೊಬೇಡಿ, ನೀವು ಯಾರಂತ ಗೊತ್ತಾಗ್ನಿಲ್ವಲ್ಲ. ಅಮ್ಮ, ನಾವು ರಾಣಿ ಇದ್ದಾರಲ್ಲ, ಅವ್ರ ಅಕ್ಕ ಬಾವ. ಓಹೋ, ಅಕ್ಕ ಬಾವನಾ? ಬನ್ನಿ ಬನ್ನಿ ಗೀತಾ, ಕೂತ್ಕೊಳ್ಳಿ. ಅಯ್ಯೋ, ನೀವು ಬರ್ತೀರಿ ಅಂತ ಏನೂ ಹೇಳೇವಲ್ಲಪ್ಪ ಅವಳು. ಅವ್ರಿಗೆ ಗೊತ್ತಿಲ್ಲ ನಾವು ಬರೋದು, ಹೇಳ್ದೆ ಬಂದಿದ್ದೀವಿ. ಓ ಹಂಗಾ? ಅವ್ರ ಅಕ್ಕನ ತಾಯಿ ನೀನು? ಹ್ಞೂ ಅಮ್ಮ, ಪೂಜಾ ಅಂತ. ಎಲ್ಲಿ ರಾಣಿ? ಒಳಗಡೆ ಕಣವ, ಅಡುಗೆ ಮಾಡ್ತಾವಳೆ. ತಡಿ ಕರಿತೀನಿ. ಏನು ಅಡುಗೆ ಮಾಡ್ತಿದ್ದಾಳ ರೀ? ಅವಳು ಯಾವತ್ತೂ ಅಡುಗೆ ಮನೆಗೆ ಹೋಗಿರ್ಲಿಲ್ಲ. ಪಾಪ ಈಗ ಅಡುಗೆ ಮಾಡ್ತಿದ್ದಾಳೆ ಅಂದರೆ ಎಂಥ ಸ್ಥಿತಿಲಿದ್ದಾಳೋ ಏನೋ. ಅವಳು ನಮ್ಮನೇನೆ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಅಂತಿದ್ಲು. ಈಗ ಇಲ್ಲಿ ಹೆಂಗೆ ಹೊಂದ್ಕೊಂಡಿದ್ದಾಳೆ, ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ದಾಳೆ, ಒಂದು ಅರ್ಥನೇ ಆಗ್ತಿಲ್ಲ. ಇನ್ನು ಯಾಕಷ್ಟು ಬೇಜಾರು ಮಾಡ್ಕೋತೀಯ ಬಿಡು, ಏನೋ ಒಂದು ಮಾಡಿದ್ರಾಯ್ತು. ಬಾ ಬಾ, ಯಾರೋ ನೀನು ನೋಡಕ್ ಬಂದಾರೆ, ನಂಟ್ರು ನೋಡ್ಬಾ. ನನ್ನ ನೋಡಕ್ಕ? ಯಾರು? ಬಾ ನೋಡ್ಬಾ ನೀನೆಯಾ. ನನ್ನ ನೋಡ್ಕೊಂಡು ಯಾರು ಬರ್ತಾರಪ್ಪ? ನೀನಾ? ನೀನ್ ಯಾಕೆ ಬಂದೆ ಇಲ್ಲಿ? ರಾಣಿ, ಬೇಜಾರು ಮಾಡ್ಕೋಬೇಡ ಕಣೆ, ತಪ್ಪಾಯ್ತು ನನ್ನಿಂದ, ದಯವಿಟ್ಟು ತಪ್ಪು ತಿಳ್ಕೊಬೇಡ. ಓಹೋ, ಏನೇ ಹೊಸ ಡ್ರಾಮಾ ಮಾಡಕ್ ಬಂದಿದ್ಯಾ ಇಲ್ಲಿ? ಇದಕ್ಕವ ರಾಣಿ, ನಿಮ್ಮ ಅಕ್ಕ ಅಂತ ಹೇಳಿದ್ಲು, ಮನೆಗೆ ಬಂದವ್ರ ಜೊತೆ ಹಿಂಗ ಮಾತಾಡೋದು? ಅತ್ತೆ, ನಿಮ್ಗೆ ಗೊತ್ತಾಗಲ್ಲ ಇದ್ರ ಬಗ್ಗೆ, ನೀವು ಸ್ವಲ್ಪ ಸುಮ್ಮನೆ ಇರಿ. ಯಾಕೆ ಯಾಕೆ ಬಂದೆ ನೀನು ಇಲ್ಲಿ? ಏ ಇದೇನಿದು, ಯಾಕೆ ಹಿಂಗೆ ಮಾತಾಡಿ ಪಾಪ? ಮನೆಗೆ ಬಂದವ್ರಿಗೆ ಬೇಜಾರಾಕಿಲ್ವಾ? ಓಹೋ, ಇವಳಿಗೆ ಬೇಜಾರಾ? ಇವಳಿಗೆ ಬೇಜಾರಾಗುತ್ತೆ? ಇವಳಿಗೆ ಬೇಜಾರು ಮಾಡೋದಷ್ಟೇ ಗೊತ್ತು. ಏನೇ ನಿಮ್ಮ ಮನೇಲಿ ಅವಮಾನ ಮಾಡಿದ್ ಸಾಲದು ಅಂತ ಇಲ್ಗೂ ಬಂದಿದ್ಯಾ ಅವಮಾನ ಮಾಡಕ್ಕೆ? ಓಹೋ, ಈಗ ಗೊತ್ತಾಯ್ತು ನಿನ್ನ ಪ್ಲಾನ್ ಏನು, ನಿನ್ನ ಬುದ್ಧಿ ಏನು ಅಂತ. ನಿಮ್ಮನೆ ಬಂದಾಗ ಅವಮಾನ ಮಾಡಿದೆ, ಇವಾಗ ನಾನು ಹೆಂಗಿದ್ದೀನಿ, ಯಾವ ಮನೇಲಿದ್ದೀನಿ, ಯಾವ ಪರಿಸ್ಥಿತಿಲಿದ್ದೀನಿ ಅಂತ ನೋಡಿಕೊಂಡು ಆಡ್ಕೊಳಕ್ ಬಂದೆ ಅಲ್ವಾ? ನನಗೆ ಗೊತ್ತಿಲ್ವಾ ನಿನ್ನ ಬುದ್ಧಿ? ಅಯ್ಯೋ ರಾಣಿ, ತಪ್ಪು ತಿಳ್ಕೊಂಡಿದ್ಯಾ? ಹಂಗೇನೂ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ, ನನ್ನ ತಪ್ಪಾಗಿ ತಿಳ್ಕೊಬೇಡ. ಏನೇ ತಿಳ್ಕೊಂಡಿದ್ದು, ನಿಮ್ಮ ಮನೇಲೇ ನೋಡಿದೆ ನಿನ್ನ ಅವಮಾನ ಮಾಡಕ್ಕೆ ಅಂತಾನೆ ಕಾಯ್ತಾ ನಿಂತಿರ್ತೀಯ ಅಲ್ವಾ? ನೋಡು ನೋಡು, ಮನೆ ಚೆನ್ನಾಗಿ ನೋಡು, ಪರಿಸ್ಥಿತಿ ನೋಡು, ಅವಮಾನ ಮಾಡು, ಏನೇನು ಬೇಕು ಎಲ್ಲ ಮಾಡ್ಕೊಂಡೋಗು, ಅದಕ್ಕೆ ತಾನೇ ಬಂದಿದ್ಯಾ? ಪ್ಲೀಸ್ ರಾಣಿ, ಹಂಗೆಲ್ಲ ಮಾತಾಡ್ಬೇಡ. ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಯಾವುದೋ ಕೆಟ್ಟಗಳಿಗೆ ನೀನು ಮದುವೆಗೆ ಮುಂಚೆ ನನ್ನ ಜೊತೆ ನಡ್ಕೊಂಡಿದ್ದ ರೀತಿಗೆ ಅದೆಲ್ಲ ಒಂದೇ ಸಲ ನೆನಪಾಯ್ತು. ಅದಕ್ಕೆ ಆ ರೀತಿ ಮಾತಾಡ್ಬಿಟ್ಟೆ ಕೋಪದಲ್ಲಿ. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡ. ನಿನ್ನೆಯಿಂದ ಕೊರ್ಗಿ ಕೊರ್ಗಿ ಸಾಕಾಯ್ತು ನನಗೆ, ನನ್ನ ತಂಗಿಗೆ ಹಿಂಗೆ ಅಂದ್ಬಿಟ್ನಲ್ಲ ಅಂತ. ಅದಕ್ಕೆ ನಿನ್ನ ಹತ್ರ ಕ್ಷಮೆ ಕೇಳಕ್ಕೆ ಬಂದಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ರಾಣಿ. ಸಾಕು ಸುಮ್ಮನೆ ಇರೆ, ನಿನ್ನನ್ನು ನಾನು ನೋಡ್ತಾನೇ ಇದ್ದೀನಿ, ನೀನು ಹೆಂಗೆ ಏನು ಅಂತ ಗೊತ್ತಿಲ್ವಾ ನನಗೆ? ರಾಣಿಯವರೇ, ಅವಳು ಹೇಳ್ತಿದ್ದಾಳಲ್ಲ, ನಿಜವಾಗ್ಲೂ ನಿಮ್ಗೆ ಹಂಗೆ ಅಂದಮೇಲೆ ಅವಳು ತುಂಬ ಬೇಜಾರು ಮಾಡ್ಕೊಂಡು ಕೂತಿದ್ಲು. ನಾನೇ ಸಮಾಧಾನ ಮಾಡಿ ನಿಮ್ಮ ಹತ್ರ ಕ್ಷಮೆ ಕೇಳಿದ್ರೆ ಸಮಾಧಾನ ಆಗುತ್ತೇನೋ ಅಂತ ಕರ್ಕೊಂಬಂದೆ. ನೀವು ನೋಡಿದ್ರೆ ಹಿಂಗೆ ಮಾತಾಡ್ತಿದ್ದೀರಲ್ಲ. ಓಹೋ, ನಿಮ್ಮ ಹೆಂಡತಿಗೆ ನಿಮ್ಮ ಸಪೋರ್ಟ್ ಬೇರೆನಾ? ಅಲ್ಲ, ನಿಮ್ಮ ಫ್ರೆಂಡು ಯಾವುದೋ ಒಂದು ಹುಡುಗಿಗೆ ಮೋಸ ಮಾಡ್ತಿದ್ದಾನೆ, ಸುಳ್ಳು ಹೇಳ್ತಿದ್ದಾನೆ, ಕೋಟ್ಯಾಧೀಶ್ವರ ಅಂತ ನಂಬಿಸಿ ನಿಮ್ಮ ಹತ್ರನೇ ದುಡ್ಡು ಇಸ್ಕೊಂಡು ಕಾಸ್ಟ್ಲಿ ಗಿಫ್ಟ್ ಕೊಡಿಸ್ತಿದ್ದಾನೆ. ಒಂದು ಹೆಣ್ಣಿನ ಜೀವನ ಹಾಳಾಗ್ತಿದೆ ಅಂತ ಬುದ್ಧಿ ಬೇಡವಾ ನಿಮಗೆ? ಹೇಳ್ಬೋದಿತ್ತಲ್ಲ ನನಗೆ, ಇವನಿ ರೀತಿ ನಿನಗೆ ಯಾಮಾರ್ಸ್ತಿದ್ದಾನೆ, ಯಾಮಾರ್ಬೇಡ ಅಂತ ಹೇಳ್ಬೇಕಿತ್ತು ತಾನೇ? ಯಾಕೆ ಹೇಳಿಲ್ಲ? ಯಾಕಂದ್ರೆ ಯಾವುದೋ ಹುಡುಗಿ ಏನಾದರೂ ಆದರೆ ನನಗೇನು ಅನ್ನೋ ಕೀಳ್ ಭಾವನೆ ಅಲ್ವಾ?
ನೀವಂತ ಗೊತ್ತಿರಲಿಲ್ಲ ನನಗೆ. ನಾನು ತುಂಬ ಸಲ ಹೇಳ್ದೆ, ಹೇಳ್ಬಿಡು ಹೇಳ್ಬಿಡು ಅಂತ. ಅವನೇ ಅರ್ಥ ಮಾಡ್ಕೊಳ್ಳಿಲ್ಲ. ಸಾಕು ಸಾಕು, ನೀವು ಹೇಳೂ ಇಲ್ಲ, ನಾನು ಕೇಳೂ ಇಲ್ಲ. ಎಲ್ಲ ಆಗಿದ್ದಾಗಿದೆ. ಮತ್ತೆ ಏನು ನಿಮ್ಮದು? ನೆನ್ನೆ ನಿಮ್ಮ ಮನೆಗೆ ಬಂದಾಗ ಚೆನ್ನಾಗಿ ಅವಮಾನ ಮಾಡಾಯ್ತಲ್ಲ. ಕ್ಷಮೆ ಕೇಳೋದು ಬೇಡ, ನಾವಿಬ್ರು ಒಂದಾಗೋದು ಬೇಡ. ನಮ್ಮ ಶತ್ರುತ್ವ ಹೀಗೇ ಇರುತ್ತೆ, ಅದು ಯಾವತ್ತಿಗೂ ಸರಿ ಹೋಗಲ್ಲ. ಪ್ಲೀಸ್ ರಾಣಿ, ಹಾಗೆಲ್ಲ ಮಾತಾಡಬೇಡ. ನಿಂದ ತಪ್ಪಾಯ್ತು, ದೊಡ್ಡ ತಪ್ಪಾಯ್ತು. ಎಷ್ಟು ಕೊರಗಿದ್ದೀನಿ ಗೊತ್ತಾ? ಹೆಂಗೆಂಗೆಲ್ಲ ಇದ್ದವಳು ಈ ರೀತಿ ಆಗಿದ್ದಾಳೆ ಅಂಥದ್ರಲ್ಲಿ ನಾನು ಹಿಂಗೆ ಮಾತಾಡಿದೆ ಅಂತ ತುಂಬ ತುಂಬ ನೋವು ಪಟ್ಟಿದ್ದೀನಿ. ಅದಕ್ಕೆ ಹುಡ್ಕೊಂಡ್ ಬಂದಿದ್ದೀನಿ, ನಿನ್ನ ಹತ್ರ ಕ್ಷಮೆ ಕೇಳಬೇಕು, ತಪ್ಪಾಯ್ತು ಅಂತ ಬೇಡ್ಕೋಬೇಕು ಅಂತ ಬಂದಿದ್ದೀನಿ. ಸುಮ್ಮನೆ ಇರೇ ಪೂಜಾ, ನಿನ್ನ ಡ್ರಾಮಾಗಳೆಲ್ಲ ಸಾಕು. ನೀನು ಹಿಂಗೆ ಹೇಳ್ಬಿಟ್ರೆ ನಂಬಿಡ್ತೀನಾ? ನಿನ್ ಬುದ್ಧಿ ಏನಂತ ನಂಗೆ ಚೆನ್ನಾಗಿ ಗೊತ್ತು. ಇಲ್ಲಿ ಯಾಕೆ ಬಂದಿದ್ಯಾ ಅಂತ ಗೊತ್ತು. ಕ್ಷಮೆ ಕೇಳಕ್ಕಲ್ಲ, ನಾನು ಹೆಂಗಿದ್ದೀನಿ ಅಂತ ನೋಡ್ಕೊಂಡು ಹೋಗೋಕೆ ಬಂದಿದ್ಯಾ. ಮತ್ತೆ ಆಡ್ಕೊಳಕ್ ಬೇಕಲ್ಲ ಏನಾದ್ರು, ಅದಕ್ಕೋಸ್ಕರ ಅಲ್ವಾ? ಈ ಡ್ರಾಮಾ ಎಲ್ಲ ಬೇಡ, ಸುಮ್ಮನೆ ಇಲ್ಲಿಂದ ಆಚೆ ಹೊರಟೋಗು. ನಾನು ಒಂದಲ್ಲ ಒಂದಿನ ಚೆನ್ನಾಗಿ ಬಾಳ್ ತೋರಿಸ್ತೀನಿ. ಇಲ್ಲ ರಾಣಿ, ಇಲ್ಲ, ದಯವಿಟ್ಟು ನನ್ನ ಅಪಾರ್ಥ ಮಾಡ್ಕೋಬೇಡ. ನಾನು ಹೇಳೋದೆಲ್ಲ ಸತ್ಯ. ಇದೊಂದೇ ಒಂದ್ಸಲ ನನಗೆ ಕ್ಷಮಿಸ್ಬಿಡೆ. ಇನ್ಯಾವತ್ತೂ ನಾನು ನಿಂಗೆ ಹರ್ಟ್ ಮಾಡಲ್ಲ. ನಾವಿಬ್ರು ಚೆನ್ನಾಗಿರೋಣ, ಅಕ್ಕ ತಂಗಿ ಥರ ಚೆನ್ನಾಗಿರೋಣ. ಓಹೋ, ಇದು ಹೊಸ ಥರ ಪ್ಲಾನಾ? ಇಬ್ರು ಚೆನ್ನಾಗಿ ಮಾತಾಡ್ತಾ ಕತೆ ಆಡ್ಕೊ ಇದ್ರೆ ನಾನು ನಿನ್ನನ್ನು ನೋಡಿ ಹೊಟ್ಟೆವ್ರ್ಕೊಳ್ಳಿ, ನೀನು ನನ್ನನ್ನು ಆಡ್ಕೋಬೋದು ಚೆನ್ನಾಗಿ ಅಂತನಾ? ಇಂಥ ಪ್ಲಾನ್ಗಳೆಲ್ಲ ಚೆನ್ನಾಗಿ ಮಾಡ್ತೀಯ ಕಣೆ. ಅಯ್ಯೋ ಇಲ್ಲ ಕಣೆ, ಇಲ್ಲ. ಈ ಯಾಕೆ ನಿಂಗೆ ಅರ್ಥ ಆಗ್ತಿಲ್ಲ? ಕಾಲಕ್ಕೆ ಬೇಕಾದ್ರೂ ಬೀಳ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ ರಾಣಿ, ಅರ್ಥ ಮಾಡ್ಕೋ. ಲೇ ಸುಮ್ಮನೆ ಇರು, ನಿನ್ ಬುದ್ಧಿ ಎಲ್ಲ ಚೆನ್ನಾಗಿ ಗೊತ್ತು. ನಿನ್ನ ಮನೆಗೆ ಯಾಕೆ ಬಂದೆ? ನಿನ್ಗೆ ಯಾರು ಬರಕ್ಕೆ ಹೇಳಿದ್ದು? ಹೋಗು ಮೊದಲು ಮನೆಯಿಂದ ಆಚೆಗೆ. ಏ ರಾಣಿ, ಇದೇನಿದು? ಪಾಪ ಹೆಣ್ಣು ನಿಮ್ಮ ಅಕ್ಕ ಅಷ್ಟೊಂದು ಕೇಳ್ಕತ್ತದೆ, ಏನಾಯ್ತು ಅಂತ? ತಪ್ಪಾಯ್ತು ತಪ್ಪಾಯ್ತು ಅಂತ ಕೇಳ್ಕತ್ತಾವಳೆ, ನೀನು ಯಾಕೆ ಹಿಂಗೆ ಆಡ್ತಾ ಇದ್ದಿ? ಅತ್ತೆ, ಇದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ, ಸುಮ್ಮನೆ ಇರಿ. ಇವಳ ನಾಟಕಗಳೆಲ್ಲ ಚೆನ್ನಾಗಿ ಗೊತ್ತು. ಅಯ್ಯೋ, ಯಾಕೆ ಅರ್ಥ ಆಗ್ತಿಲ್ಲ ನಿನಗೆ? ನೋಡು, ನಿನ್ನ ಆಸೆ ಪಟ್ಟಿ ಜೀವನ, ನಿನ್ಗೆ ಹೆಂಗೆ ಬೇಕೋ ಹಂಗಿರು. ನಿನ್ಗೇನು ಬೇಕೋ ಅದನ್ನ ನಾನು ಕೊಡ್ತೀನಿ. ನಾನು ನಿಮ್ಮ ಬಾವ ಇಬ್ಬರು ಇದ್ದೀವಿ. ನೀನು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ. ನಿನ್ಗೇನು ಬೇಕು, ಯಾವ ಥರ ಬದುಕಬೇಕು ಅಂದಿದ್ಯಾ, ಅದನ್ನೆಲ್ಲ ನಾವು ಮಾಡ್ತೀವಿ ನಿನಗೆ. ನಿನ್ಗೇನು ಬೇಕಾದರೂ ಸಹಾಯ ಮಾಡ್ತೀನಿ. ದಯವಿಟ್ಟು ನಾವು ಚೆನ್ನಾಗಿರೋಣ ರಾಣಿ. ನಂಗೆ ಅವಮಾನ ಮಾಡಿದ್ಕೆ ದಯವಿಟ್ಟು ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಇನ್ಯಾವತ್ತೂ ನಾನು ನಿಂಗೆ ಹರ್ಟ್ ಮಾಡಲ್ಲ. ನನ್ನ ಬುದ್ಧಿಗೆ ಏನಾಗಿತ್ತೋ ಆ ರೀತಿ ಮಾತಾಡ್ಬಿಟ್ಟೆ. ಇನ್ಮೇಲೆ ಖುಷಿಯಾಗಿರ್ತೀಯ. ನಾನು ನಿಮ್ಮ ಅಕ್ಕ, ನಿಮ್ಮ ತಾಯಿ ಥರ ಅನ್ಕೋ. ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ. ಓಹೋ, ಏನು ಬೇಕು ಎಲ್ಲನೂ ಕೊಟ್ಬಿಟ್ಟು ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಆಡ್ಕೊಳಕ್ಕೆ ಅಲ್ವಾ? ನೀನು ಕೊಡೋದು ಬೇಡ, ನೀನು ಹಂಗ್ಸೋದು ಬೇಡ. ನಾನು ಇಷ್ಟಪಟ್ಟಿದ್ದು ನಾನೇ ಸಂಪಾದಿಸ್ಕೋತೀನಿ. ಯಾರು ಹಂಗೂ ಬೇಕಾಗಿಲ್ಲ ನನಗೆ. ಥೂ, ಯಾಕೆ ರಾಣಿ, ನಾನು ಏನು ಹೇಳಿದ್ರು ತಪ್ಪು ತಿಳ್ಕೊತಿದ್ಯಾ? ನನ್ನ ಮೇಲೆ ಯಾಕೆ ದ್ವೇಷ ನಿನಗೆ? ನಾನು ಹಂಗೆ ಮಾತಾಡ್ದೆ ಅಂತ ತಾನೇ ನಿನ್ನ ಕಾಲಿಗೆ ಬೇಕಾದ್ರೂ ಬಿದ್ದು ಕ್ಷಮೆ ಕೇಳ್ತೀನಿ. ಅದೊಂದು ಕೆಟ್ಟ ಘಟನೆ ಅಂತ ಮರ್ತು ಬಿಡು. ಏನೂ ಬೇಕಾಗಿಲ್ಲ. ನೀನು ನಮ್ಮ ಅಕ್ಕನೂ ಅಲ್ಲ, ನಾನು ನಿನ್ನ ತಂಗಿನೂ ಅಲ್ಲ. ನಿನಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನಾನು ನಿನ್ನ ನೋಡೋದು ನನ್ನ ಶತ್ರು ಅಂತ ಅಷ್ಟೇ. ನಿನ್ನನ್ನು ನಾನು ಯಾವತ್ತೂ ಅಕ್ಕ ಅಂತ ಒಪ್ಕೊಳ್ಳಲ್ಲ. ಓಹೋ, ಇವತ್ತು ಅಕ್ಕ ಅಂತ ಬಂದಿರೋಳು, ಇಷ್ಟು ದಿನ ಎಲ್ಲೋಗಿದ್ದೆ? ಅವತ್ತು ಅಮ್ಮನ ಮನೇಲಿ ನೀನು ಇದ್ದೆ ತಾನೇ, ಒಂದು ಮಾತು ಹೇಳಿದ್ಯಾ ಇರ್ಲಿ ಬಿಡು ಅಂತ. ಇವತ್ತೇನೋ ಡ್ರಾಮಾ ಮಾಡ್ಕೊ ಬಂದ್ಬಿಟ್ಟಿದ್ಯಾ, ನಾನು ನಂಬಿಡ್ತೀನಾ? ಹೋಗೆ ಹೋಗೆ ಸುಮ್ಮನೆ. ನಿನ್ನ ಸಿಂಪತಿನೂ ಬೇಡ, ನಂಗೆ ಸಹಾಯ ಮಾಡೋದು ಬೇಡ, ನಂಗೆ ಅಕ್ಕ ಆಗೋದು ಬೇಡ, ತಂಗಿ ಆಗೋದು ಬೇಡ. ನನ್ನ ಜೀವನ ನಾನು ನೋಡ್ಕೋತೀನಿ. ಕಣ್ಕಂಡವ್ರ ಸಹಾಯ ಎಲ್ಲ ನಾನು ತಗೊಳ್ಳಲ್ಲ. ಅದು ನಿನ್ನತ್ರ ಸಹಾಯ ಇಸ್ಕೊಂಡು ನಾನು ಬದುಕಬೇಕಾ? ಅಂತ ಜೀವನ ನನಗೆ ಬೇಕಾಗಿಲ್ಲ. ನಿನ್ಗೆ ಹೆಂಗ್ ಬೇಕೋ ಹಂಗೆ ಇರ್ತೀನಿ. ನಿನ್ನ ಸಿಂಪತಿನೂ ಬೇಡ, ಏನು ಬೇಡ. ನೀನು ಬರೀ ಆಡ್ಕೊಳಕ್ಕೆ ಇರೋದಂತ ನಂಗೆ ಚೆನ್ನಾಗಿ ಗೊತ್ತು. ಅಯ್ಯೋ, ನಿನ್ಗೆ ಹೆಂಗೆ ಅರ್ಥ ಮಾಡಿಸ್ಲಿ ನಾನು? ಯಾಕೆ ಇಷ್ಟೊಂದು ಕಲ್ ಮನ್ಸು ಮಾಡ್ಕೊಂಡಿದ್ಯಾ? ಏನು ರಾಣಿಯವರೇ ಅಷ್ಟೊಂದು ಹೇಳ್ತಿದ್ದಾರೆ, ಹಂಗಂದ್ರೆ ನೀವು ಮನ್ಸು ಚೇಂಜ್ ಮಾಡ್ಕೋತಿಲ್ವಲ್ಲ? ನಿಮ್ಗೆ ಅವಮಾನ ಮಾಡ್ದೆ ಅಂತ ಎಷ್ಟು ನೊಂದ್ಕೊಂಡಿದ್ರು ಗೊತ್ತಾ? ನಿಮ್ಮನೆ ಬಾಗ್ಲಿಗೆ ನಿಮ್ಮ ಹತ್ರ ಕ್ಷಮೆ ಕೇಳಬೇಕು ಅಂತ ಬಂದಿದ್ದಾರೆ, ಅಂಥವ್ರಿಗೆ ನೀವು ಈ ರೀತಿ ಮಾತಾಡ್ತಿದ್ದೀರಲ್ಲ. ಏ, ಇದು ಯಾಕೋ ಸರಿ ಬತ್ತಲ್ಲ ರಾಣಿ, ನೀನು ಹಿಂಗ ಬುದ್ಧಿ ಕಲಿಯೋದು? ಅಕ್ಕ ತಾನೇ, ಏನೋ ಒಂದು ಮಾತು ಅಂದ್ಬಿಟ್ರು ತಾನೇ ಏನಾಗೋಯ್ತು ನಿನಗೆ? ಸುಮ್ಮನೆ ಇರಿಯತ್ತೆ, ಇದು ಒಂದಿನ ಎರಡು ದಿನದಲ್ಲ, ನಾವು ಹುಟ್ಟಾಗಿಂದಾನು ಹಿಂಗೆ ಇರೋದು. ಇವಳು ನನ್ನ ಶತ್ರು ಆಗೇ ಬೆಳೆದ್ಲು. ಏಯ್, ನಾನು ಯಾವಾಗಾದ್ರೂ ನಿನ್ನ ಶತ್ರು ಥರ ನೋಡಿದ್ನೇನೆ? ನೀನೇ ತಾನೇ ಯಾವಾಗಲೂ ನಾನು ಆಡ್ಕೋತಿದ್ದು, ಅವಮಾನ ಮಾಡ್ತಿದ್ದು. ಅದಕ್ಕೆ ನಿನ್ನೆ ಹಂಗೆ ಮಾತಾಡ್ಬಿಟ್ಟೆ ಅಷ್ಟೇ. ಇವಾಗ ನಾನು ತಪ್ಪಾಯ್ತು ಅಂತ ಬೇಡ್ಕೋತಿದ್ದೀನಿ ತಾನೇ. ನಾವು ಚೆನ್ನಾಗಿರೋಣ ರಾಣಿ, ನಾವಿಬ್ರು ಅಕ್ಕ ತಂಗಿರ್ತಾನೆ. ಏಯ್, ಒಂದ್ಸಲ ಇದ್ರೆ ಅರ್ಥ ಆಗಲ್ವೇನೆ ನಿನಗೆ? ಕತ್ತಿರ್ದು ಆಚೆಗೆ ದಬ್ಬೇಕಾ, ಇಲ್ಲ ನೀನೇ ಹೋಗ್ತೀಯೋ? ಅಲ್ಲ ರಾಣಿ, ನನ್ನ ಮಾತು ಕೇಳು. ಹೇಳೋದು ಬೇಡ, ಹೇಳೋದು ಬೇಡ, ನಡಿ. ಇನ್ನೊಂದ್ಸತಿ ನಮ್ಮ ಮನೆ ಕಡೆಗೆ ಬರಬೇಡ. ನಿನ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ. ನೀನ್ ಯಾರೋ ನಾನು ಯಾರೋ ಗೊತ್ತಾಯ್ತಾ? ಇನ್ನೊಂದ್ಸಲ ನನ್ನ ತಂಟೆಗೆ ಏನಾದ್ರು ಬಂದ್ರೆ ಸುಮ್ಮನೆ ಇರಲ್ಲ ನಾನು. ಹೋಗೆ. ಎಲೇ, ಏನಿದು? ಏ, ಕೂತ್ಕೊಳ್ರವ, ಕೂತ್ಕೊಳ್ಳಿ. ಹುಳ ಆಡ್ತಾಳೆ ಇವಳು. ಸುಮ್ಮನೆ ರಾಣಿ, ಇದ್ಯಾಕೆ ಗೊತ್ತಾಗಲ್ಲ ಅತ್ತೆ? ಮಳ್ಳಿ ಮಳ್ಳಿ ಥರ ಆಡ್ತಾಳೆ. ಹಂಗ ಆಡ್ಕೊಂಡೆ ಆಡ್ಕೊಂಡೆ ಶ್ರೀಮಂತರ ಮನೆ ಸೇರ್ಕೊಂಡ್ಲು. ಇನ್ನೂ ಏನೇ ಮುಖ ನೋಡ್ತಾ ನಿಂತಿದ್ಯಾ? ಮಾನ ಮರ್ಯಾದೆ ಇಲ್ವಾ? ಪೂಜಾ, ಸಾರಿ ಕೇಳಬೇಕು ಅಂತ ಬಂದೆ, ಕೇಳ್ದೆ ತಾನೇ, ಬಾ ಹೋಗೋಣ. ಹತ್ತಿರದ ಆಸೆಗೆ ತಳ್ಬೇಕು ಅವರು. ಸರಿ ಬಿಡು, ಆಯ್ತು. ಇಷ್ಟು ಹೇಳಿದ್ರು ನಿಂಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಏನು ಮಾಡ್ಲಿ ನಾನು? ಒಂದಲ್ಲ ಒಂದಿನ ನಿನಗೆ ಅರ್ಥ ಆಗುತ್ತೆ. ಬರ್ತೀನಿ. ಏನು ಬರ್ತೀಯಾ? ಹೋಗ್ತೀನಿ ಏನು? ನಡೀರಿ. ಏನು ರಾಣಿ, ಯಾಕೆ ಏನು ನಡೀತಿದೆ ನಿಮ್ಮಿಬ್ಬರ ಮಧ್ಯೆ ಅಂತಾನೆ ಅರ್ಥ ಆಗ್ತಿಲ್ಲ. ಸ್ವಂತ ಅಕ್ಕ ತಂಗಿರು ಹಿಂಗಿರ್ತಾರ? ನಾನು ಎಲ್ಲೂ ನೋಡಿಲ್ಲ ಪ್ರಪಂಚದಲ್ಲಿ. ಪ್ಲೀಸ್ ಅತ್ತೆ, ನಂಗೆ ಇದ್ರ ಬಗ್ಗೆ ಏನು ಮಾತಾಡೋಕೆ ಇಷ್ಟ ಇಲ್ಲ. ಹುಡುಗಿ ಏನಾಯ್ತು ಹುಡುಗಿ? ಹಿಂಗೂ ಇದ್ದಾರ ಅಕ್ಕ ತಂಗಿರ ಪ್ರಪಂಚದ ಮೇಲೆ? ಕರ್ಮ. ಬೆಣ್ಣೆ ಯಾಕೋ ಸರಿ ಇಲ್ಲ ಇದು. ಪಾಪ ಬೆಣ್ಣೆ ಇಷ್ಟು ಕೇಳ್ಕೊಂಡ್ರು ಹಿಂಗೆ ಆಡ್ತಾಳೆ ಅವಳು. ಈ ಕತೆ ಕರ್ಮ. ಪೂಜಾ, ಏನೇ ಕಳ್ತೀಯಾ? ನಿನ್ನ ಫೀಲಿಂಗ್ಸ್ ಅವಳಿಗೆ ಅರ್ಥ ಆಗಿಲ್ಲ ಅಂದರೆ ನೀನು ಅಳೋದು ಏನು ಸರಿ? ನೀನು ಅವಮಾನ ಮಾಡಿ ನಿನಗೆ ಗಿಲ್ಟ್ ಕಾಡಿ ಅವ್ರ ಮನೆಯವ್ರಿಗೂ ಬಂದಿದ್ಯಾ ಅಲ್ವಾ ಕ್ಷಮೆ ಕೇಳಬೇಕು ಅಂತ? ಅಷ್ಟು ಕೇಳ್ಕೊಂಡ್ರೊಳಗೆ ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ಯಾಕೆ ಅಷ್ಟು ತಲೆ ಕೆಡ್ಸ್ಕೊತೀಯ ಬಿಡು. ಅವಳಿಗೆ ಇಲ್ದಿರೋದು ನಿನಗೇನು? ಕ್ಷಮೆ ಕೇಳೋಕೆ ಬಂದ್ರೆ ಹಿಂಗೆ ಮಾತಾಡ್ಬಿಟ್ಲಲ್ಲ, ನನ್ನ ಮೇಲೆ ನಂಬಿಕೆನೇ ಇಲ್ಲ. ನಾನು ನಿನ್ನೆ ಅವಮಾನ ಮಾಡಿ ತಪ್ಪು ಮಾಡಿದೆ. ಸಾಕು ಬಿಡು, ಏನು ಮಾಡೋಕ್ಕಾಗಲ್ಲ, ಅವ್ರು ಇಷ್ಟ ಬಂದಂಗೆ ಇರಲಿ. ಇಷ್ಟೆಲ್ಲ ಮಾತಾಡಿದ್ಮೇಲೆ ಇನ್ನೂ ಏನು ಮಾತಾಡ್ತೀಯ ಅವಳ ಜೊತೆ? ಹೆಂಗಾದ್ರೂ ಮಾಡ್ಕೊಳ್ಳಿ ಬಿಡು. ನೀನು ಈ ರೀತಿ ಅಳೋದೆಲ್ಲ ನಂಗೆ ಇಷ್ಟ ಆಗಲ್ಲ. ಅದನ್ನೆಲ್ಲ ಮರ್ತ್ಬಿಟ್ಟು ಆರಾಮಾಗಿರು. ನಾನು ಯಾವತ್ತೂ ಅವಳನ್ನ ಅವಮಾನ ಮಾಡಿರಲಿಲ್ಲ ರೀ. ಅವಳಾಗ ಅವಳೆ ಅಷ್ಟೊಂದು ಅವಮಾನ ಮಾಡ್ತಿದ್ಲು. ಅದಕ್ಕೆ ನಿನ್ನೆ ಹಂಗೆ ಮಾತಾಡಿದೆ ಅಷ್ಟೇ. ಅದೇ ದೊಡ್ಡ ತಪ್ಪಾಗೋಯ್ತು. ಇನ್ನು ಯಾವತ್ತೂ ಅವಳು ನನ್ನ ಜೊತೆ ಚೆನ್ನಾಗಿರಲ್ಲ. ಅಯ್ಯೋ ಬಿಡು, ಟೈಮ್ ಬಂದರೆ ಎಲ್ಲ ಸರಿ ಹೋಗುತ್ತೆ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.